ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಡಿಯೋದಲ್ಲಿ ನಾವು ಪ್ರಪಂಚದ ಜ್ಯೋತಿಷ್ಯ ಚಕ್ರದಲ್ಲಿನ ಅತ್ಯಂತ ಗಂಭೀರ ಮತ್ತು ಶಕ್ತಿಶಾಲಿ ರಾಶಿಯಾದ ಮಕರ ರಾಶಿಯವರ ಬದುಕಿನ ರಹಸ್ಯ ಸಂಗತಿಗಳನ್ನು ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳಲಿದ್ದೇವೆ. ಮಕರರ ಜೀವನದಲ್ಲಿ ಏರಿಳಿತಗಳು ನಿರಂತರವಾಗಿ ಬರ್ತಾ ಇದ್ರೂ ಕೂಡ ಅವರು ಜೀವನದ ಒಂದು ಹಂತದಲ್ಲಿ ಅದ್ಭುತ ಐಶ್ವರ್ಯ ಮತ್ತು ಸಿರಿವಂತರಾಗುವ ಮಟ್ಟಕ್ಕೆ ಏರೇ ಏಳ್ತಾರೆ. ಆದರೆ ಆ ಭಾಗ್ಯ ಕಾಲ ಸಮೀಪಿಸುವ ಮೊದಲು ಪ್ರಕೃತಿ ಮತ್ತು ದೈವಶಕ್ತಿ ಮಕರರಿಗೆ ಸ್ವಲ್ಪ ಸ್ಪಷ್ಟ ಸಂಕೇತಗಳನ್ನು ತೋರಿಸುತ್ತೆ. ಆ ಸಂಕೇತಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರು ತಮ್ಮ ಜೀವನದಲ್ಲಿ ಬಹಳ ಬೇಗ ಕೋಟ್ಯಾಧೀಶ್ವರರು ಆಗಬಹುದು ಅಂತ ಗುರುತಿಸಬಹುದು. ಈ ಒಂದು ವಿವಿಧವಾದ ಸಂಕೇತಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಅದೃಷ್ಟದ ಬಾಗಿಲು ನಿಮ್ಮ ಮುಂದೆ ಇದ್ರೂ ಕೂಡ ಅದನ್ನು ನೀವು ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ. ಮಕರ ರಾಶಿಯವರ ಆರ್ಥಿಕ ಏರಿಳಿತಗಳನ್ನು ಮೊದಲು ಕಾಣಿಸಿಕೊಳ್ಳುವ ಲಕ್ಷಣಗಳು ಯಾವ್ಯಾವು ಎಂಬುದನ್ನು ಸ್ಪಷ್ಟವಾಗಿ ವಿವರವಾಗಿ ತಿಳಿದುಕೊಳ್ಳುವುದು ತುಂಬ ಮುಖ್ಯ ಆಗಿರುತ್ತೆ ಮತ್ತು ತುಂಬ ಅವಶ್ಯವಾಗಿರುತ್ತೆ. ಮನೆಯಲ್ಲಿ ಅನಗತ್ಯವಾಗಿ ಇರುವ ಕೆಲವು ವಸ್ತುಗಳು ನಿಮ್ಮ ಅದೃಷ್ಟವನ್ನು ಹಿಂಬಾಲಿಸುತ್ತೆ, ದರಿದ್ರತೆಯನ್ನು ಉಂಟು ಮಾಡುತ್ತೆ. ನೀವು ಎಷ್ಟೇ ಶ್ರಮ ವಹಿಸಿದ್ರೂ ಕೂಡ ಫಲ ಅನ್ನೋದು ದೊರಕೋದಿಲ್ಲ. ಮಕರ ರಾಶಿಯವರು ಈ ಅನಿಷ್ಟ ವಸ್ತುಗಳನ್ನು ಗುರುತಿಸಿ ನಿಮ್ಮ ಮನೆಯಲ್ಲಿ ಆ ಥರ ಏನಿದೆ, ಬ್ರೋಕನ್ ಆದಂಥವು, ಮುರಿದಿದ್ವಂಥವು ಅಂಥ ವಸ್ತುಗಳನ್ನು ತಕ್ಷಣ ಮನೆಯಿಂದ ತೆಗೆದುಹಾಕಬೇಕು. ಇಲ್ಲಿದ್ರೆ ಅವು ನಿಮ್ಮ ಅಭಿವೃದ್ಧಿಗೆ ತೊಂದರೆಯನ್ನು ಉಂಟು ಮಾಡಬಹುದು, ಕೆಲವೊಮ್ಮೆ ಜೀವಕ್ಕೂ ಅಪಾಯವನ್ನು ತರಬಹುದು. ಈ ಸಂಪೂರ್ಣ ವಿಷಯವನ್ನು ಅಂತ್ಯದವರೆಗೂ ಗಮನದಿಂದ ನೀವು ಕೇಳಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯಲಿರುವ ಅದ್ಭುತ ಶುಭ ಕಾರ್ಯಗಳು, ನಿಮ್ಮ ಭವಿಷ್ಯ ಹೇಗೆ ಪ್ರಕಾಶಮಾನವಾಗಿ ಇರುತ್ತೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ನಿಮ್ಮ ಅದೃಷ್ಟ ಯಾವ ರೂಪದಲ್ಲಿ ಬಾಗಿಲು ತಟ್ಟಲಿದೆ, ನಿಮ್ಮ ಜೀವನದಲ್ಲಿ ಯಾವ ಅಸಾಧಾರಣ ತಿರುವುಗಳು ಬರ್ತಾ ಇವೆ ಎಂಬುದನ್ನು ಒಂದು ಸಂಪೂರ್ಣವಾಗಿ ಅದರ ಅರಿವು ನಿಮಗಾಗುತ್ತೆ. ನಿಮ್ಮದು ಮಕರ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಇನ್ನು ಮುಖ್ಯ ವಿಷಯಕ್ಕೆ ಹೋಗುವ ಮೊದಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಮಕರ ರಾಶಿಯ ಬಗ್ಗೆ ಯಾವ ಅಮೂಲ್ಯ ವಿಡಿಯೋ ಬರ ಹೊರ ಬಂದರೂ ಕೂಡ ನಿಮಗೆ ತಕ್ಷಣ ಹೊರ ಬರೋ ನಿಮಗೆ ದೊರೆಯುತ್ತೆ ಈ ಬೆಲ್ ಐಕನ್ನ ನೀವು ಪ್ರೆಸ್ ಮಾಡೋದ್ರಿಂದ. ಶ್ರೀಕೃಷ್ಣ ಪರಮಾತ್ಮ ಮೇಲೆ ಭಕ್ತಿ ಇರುವ ಎಲ್ಲರೂ ಕೂಡ ಜೈ ಶ್ರೀರಾಮ, ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರಾರ್ಥನೆ ಆ ಮಹಾಶಕ್ತಿಗೆ ತಲುಪುತ್ತೆ. ಜ್ಯೋತಿಷ್ಯ ಪ್ರಕಾರ ಮಕರ ರಾಶಿ ಪೃಥ್ವಿ ತತ್ವಕ್ಕೆ ಸೇರಿದ್ದು, ಇದರ ಅಧಿಪತಿ ಶನಿದೇವರು. ಆದ್ರಿಂದ ಮಕರರಿಗೆ ಸಹಜವಾಗಿ ಪ್ರೇಮ ಪಾಲನೆ, ಸಹನೆ, ಕಟ್ಟುನಿಟ್ಟಾದ ಶ್ರಮ, ಸ್ಥಿರ ಯೋಚನೆ, ಎಂಬ ಎಲ್ಲ ಗುಣಗಳು ಕೂಡ ಇವರಿಗಿರುತ್ತೆ. ಇವರ ಜೀವನದಲ್ಲಿ ಏನು ತಕ್ಷಣ ದೊರೆಯೋದಿಲ್ಲ. ಪ್ರತಿಯೊಂದು ಜಯದ ಹಿಂದೆ ಅಪಾರವಾದ ಶ್ರಮ ಮತ್ತು ತ್ಯಾಗ ಇರುತ್ತೆ. ಶನಿದೇವರು ಕಠಿಣ ಗುರುವಾಗಿರ್ತಾರೆ. ಅವರು ಮೊದಲು ಕಷ್ಟವನ್ನು ಕೊಟ್ಟು ನಂತರ ಅವರಿಗೆ ಉನ್ನತ ಸ್ಥಾನ, ಐಶ್ವರ್ಯ ನೀಡಿ ಆಶೀರ್ವಾದವನ್ನ ಮಾಡ್ತಾರೆ. ಮಕರ ರಾಶಿಯವರು ಹೊರಗೆ ಗಂಭೀರ ಮತ್ತು ಅಮಾಯಕರ ರೀತಿ ಇವರಿಗೆ ಗುರುತಿಸ್ತಾರೆ. ಆದರೆ ಮನಸ್ಸಿನಲ್ಲಿ ಆಳವಾದ ಚಿಂತನೆಯನ್ನ ಇಟ್ಕೊಂಡಿರ್ತಾರೆ. ಅವರು ಎಲ್ಲರ ಜೊತೆ ಸ್ನೇಹವಾಗಿ ವರ್ತಿಸಿದ್ರೂ ಕೂಡ ತಮ್ಮ ನಿಜ ಉದ್ದೇಶ ಯಾರಿಗೂ ತೋರಿಸೋದಿಲ್ಲ. ತುರ್ತು ನಿರ್ಧಾರ ತೆಗೆದುಕೊಳ್ಳೋದನ್ನ ಅವರು ಇಷ್ಟಪಡೋದಿಲ್ಲ. ಯೌವನದಲ್ಲಿ ಅವರಿಗೆ ತುಂಬ ಸಂಕಷ್ಟಗಳು ಬರುತ್ತೆ. ಆದರೆ ಮೂವತ್ತೈದು ನಲವತ್ತು ವರ್ಷಗಳ ನಂತರ ಅವರ ಜೀವನ ಒಂದು ಸ್ಟೆಬಿಲಿಟಿ ಅನ್ನೋದು ಆಗುತ್ತೆ, ಸ್ಥಿರವಾಗಿ ಇರುತ್ತೆ. ಶನಿ ದೇವರ ಅನುಗ್ರಹದಿಂದ ಅವರಿಗೆ ಭೂಮಿ, ಮನೆ, ಸ್ಥಿರ ಆಸ್ತಿ ಖಚಿತವಾಗಿ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಕೆಲವರಿಗೆ ನಿಗದಿತ ಸಮಯದಲ್ಲಿ ಒಂದು ಉದ್ಯೋಗ ಸಿಗುತ್ತೆ, ಧನ ಸಿಗುತ್ತೆ. ಅದು ಅವರ ಪೂರ್ವ ಜನ್ಮ ಪುಣ್ಯ ಅಥವಾ ಕರ್ಮ, ಒಂದು ಕಷ್ಟ ಯಾವ ಥರ ಪಡ್ತಾರೋ ಅವರಿಗೆ ಆ ಥರ ಅವರಿಗೆ ಫಲ ಅನ್ನೋದು ಸಿಗುತ್ತೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ಅವರ ಜನ್ಮ ನಕ್ಷತ್ರವಾದ ಶ್ರವಣ ನಕ್ಷತ್ರ ಈ ರಾಶಿಯಲ್ಲಿ ಇರೋದ್ರಿಂದ ಮಕರರನ್ನು ಸ್ವಾಮಿ ಯಾವಾಗಲೂ ಕಾಪಾಡ್ತಾರೆ. ಇನ್ನು ಕೊನೆಯ ಕ್ಷಣದಲ್ಲಿ ಎಂಥ ಸಂದರ್ಭದಲ್ಲೂ ಕೂಡ ಸಹಾಯಕ್ಕೆ ಬರ್ತಾರೆ. ಜೀವಿತದ ಕಠಿಣ ಅನುಭವಗಳಿಂದ ಮಕರ ರಾಶಿಯವರು ಜ್ಞಾನ, ತಾಳ್ಮೆ, ಪರಿಪಕ್ವತೆ ಪಡೆದು ಭವಿಷ್ಯದಲ್ಲಿ ಉನ್ನತ ಸ್ಥಾನವನ್ನು ಇವರು ಗ್ಯಾರಂಟಿ ಏರ್ತಾರೆ. ಅವರು ಸಹಜವಾಗಿ ಒಳ್ಳೆ ಮನಸ್ಸಿನವರು. ಮೋಸ ಮಾಡುವ ಆಲೋಚನೆ ಅವರಿಗೆ ಬರೋದೇ ಇಲ್ಲ. ಆದರೆ ಇತರರಿಂದ ಮೋಸ ಹೋಗುವ ಸಾಧ್ಯತೆಯೇ ಜಾಸ್ತಿಯಾಗಿರುತ್ತೆ. ಫ್ರೆಂಡ್ಸ್ ಜೊತೆಗೆ, ಸೋದರರಿಗೆ ಜೊತೆಗೆ ಇವರು ಜೀವ ಕೊಟ್ಟು ಸಹಾಯ ಮಾಡುವ ಗುಣ ಇವರಲ್ಲಿ ಹೆಚ್ಚಾಗಿರುತ್ತೆ. ಸೋದರರನ್ನು ಶ್ರೀಕೃಷ್ಣನು ಒಂದ್ಸಲ ಪರಮಾತ್ಮ ಹೇಳಿರ್ತಾರೆ, ಮನುಷ್ಯನಿಗೆ ಅದೃಷ್ಟ ಎದುರಾಗುವ ಮುಂಚೆ ಪ್ರಕೃತಿ ಕೆಲವು ಸಣ್ಣ ಸಣ್ಣ ಒಂದು ಸಂಕೇತಗಳನ್ನು ಕಳಿಸುತ್ತೆ. ಪಶು, ಪಕ್ಷಿ, ಜ್ಞಾನಿಗಳು ಮಾತ್ರ ಈ ಸಂಕೇತಗಳನ್ನು ಅರ್ಥ ಮಾಡ್ಕೊತಾರೆ.
ಸಾಧು.
ಶನಿ ಪ್ರಭಾವ ಇರುವ ಮಕರ ರಾಶಿಯವರು ಈ ಸಂಕೇತಗಳನ್ನು ಸ್ಪಷ್ಟವಾಗಿ ನೋಡಬಲ್ಲರು. ಮಕರ ರಾಶಿಯವರಿಗೆ ಅದೃಷ್ಟದ ಸಮಯ ಬರುವ ಮುಂದೆ ಮನೆಯಲ್ಲಿ ಅಥವಾ ಸುತ್ತಮುತ್ತ ಕಪ್ಪೆಗಳು ಕಾಣಿಸಿದ್ರೆ ಅದು ಅತಿ ಶುಭನ ಶುಭ ಒಂದು ಸಂಕೇತ ಅಂತಾನೆ ಹೇಳ್ಬಹುದು. ಮಳೆಗಾಲದ ಅಲ್ಲದಿದ್ರೂ ಕೂಡ ಈ ಕಪ್ಪೆಗಳು ಕಾಣಿಸೋದಿಲ್ಲ. ಮಳೆಗಾಲ ಇದ್ದಾಗ ಜಾಸ್ತಿ ಕಾಣಿಸುತ್ತೆ. ಆದರೆ ಮಳೆಗಾಲ ಇಲ್ಲಂದ್ರೂ ಕಾಣಿಸಿದ್ರೆ ಅದು ಒಳ್ಳೆಯದು. ಇನ್ನು ಅವು ಈ ಮನೆಯಲ್ಲಿ ಬಂದಿದೆ ಅಂದರೆ ಅದು ಇನ್ನೂ ಒಳ್ಳೆಯದಾಗುತ್ತೆ, ಸಂಪತ್ತು ಬರುತ್ತೆ ಅನ್ನುವ ಸೂಚನೆ. ಇನ್ನು ಚಲನವಲನ ಗುಂಪಾಗಿ ಇರ್ತಾ ಇದ್ರೆ ಅದು ಪರಿವರ್ತನೆ ಅಂತ, ಸಂತೋಷ ಅಂತ. ಇನ್ನು ಒಳ್ಳೆ ಸಮಯಗಳು ನಿಮ್ಮ ಮುಂದೆ ಬರ್ತಾ ಇದೆ ಅಂತ. ಶನಿ ಅನುಗ್ರಹ, ಧಾನ್ಯ ಸಮೃದ್ಧಿ ಎಂಬ ಅರ್ಥ ಬರುತ್ತೆ. ಇನ್ನು ಮನೆಗೆ ಅತಿಥಿಗಳು, ವಿಶೇಷವಾಗಿ ಸಾಧುಗಳು ಬರ್ತಾ ಇದ್ರೆ ಅದು ಒಂದು ಒಳ್ಳೆಯ ಒಂದು ಶಕುನ ಅಂತಾನೆ ಹೇಳ್ಬಹುದು. ಇದು ದೈವದ ಸಂಕೇತ. ಏನಾದರೂ ನಿಮಗೆ ಗಿಳಿ ಕಾಣಿಸ್ತೆ ಅಂದರೆ ಅದು ಕುಬೇರದ ಒಂದು ಸಂಕೇತ. ಇನ್ನು ಕುದುರೆ ಕಾಣಿಸ್ತು ಅಂದರೆ ಬುಧಗ್ರಹ ಪ್ರಭಾವದಿಂದ ನಿಮಗೆ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಇನ್ನು ಮನೆಯಲ್ಲಿ ಯಾವುದೇ ಒಂದು ಕೂರ್ಮಾವತಾರದ ಆಮೆ ಆ ಥರ ಕಾಣಿಸ್ತು ನಿಮಗೆ ಎದುರಿಗೆ ಅಂದರೆ ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರರಿಂದ ಐದು ಗಂಟೆ ಒಳಗೆ ಏನು ಅಲಂಕಾರ ಇಲ್ಲದೆ ದೇವರಿಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಕಣ್ಣು ಕನಸಿನಲ್ಲಿ ಗುರು, ದೈವ ಪುರುಷರು, ಜೋಗಮ್ಮ ಈ ಥರ ಏನಾದರೂ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದರೆ ನಿಮಗೆ ಭಾಗ್ಯದ ಬಾಗಿಲನ್ನೇ ತೆರಿತಾ ಇದೆ ಅಂತಲೇ ಅರ್ಥ. ಇನ್ನು ನಿಮ್ಮ ಒಂದು ಕನಸಲ್ಲಿ ಸ್ಥಿರ ಮನಸ್ಸು ನೀವು ಬೆಳೆದಿದ್ದೆ ಆದರೆ ಲಕ್ಷ್ಮಿ ಮನೆ ಒಳಗೆ ಬರ್ತಾ ಇದೆ ಅಂತ ಅನಿಸಿದರೆ, ದೇವತೆಗಳು ನಿಮ್ಮ ಕಣ್ಣಲ್ಲಿ ಕಾಣಿಸಿದ್ರೆ ನಿಮಗೆ ಒಂದು ದೈವದ ಒಂದು ಅನುಗ್ರಹ ಒಲ್ದಿದೆ ಅಂತಾನೆ ಹೇಳ್ಬಹುದು. ಚಂಚಲತೆ ದೂರ ಆಗುತ್ತೆ, ಸ್ಥಿರತೆ ಸಂಪತ್ತು ನಿಮಗೆ ಆಗುತ್ತೆ. ಮಕ್ಕಳು ನಿರಂತರವಾಗಿ ಬಂದು ಆಡೋದಾದರೆ ಸಂತೋಷ, ವಿವಾಹ, ಶುಭ ಸಮಯ ಈ ಥರ ನಿಮ್ಮ ಮನೆಯಲ್ಲಿ ಬರುತ್ತೆ. ಮಕ್ಕಳು ನಿಮ್ಮ ಮನೆಗೆ ಬಂದು ಆಟ ಆಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಗೋಮಾತೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಒಂದು ವೇಳೆ ಎರಡು ತಲೆಯ ಹಾವು ಏನಾದರೂ ಕಾಣಿಸಿಕೊಂಡಿದ್ರೆ ಅದು ಶ್ರೀ ಲಕ್ಷ್ಮೀ ಸ್ವರೂಪ ಅಂತಾನೆ ಹೇಳ್ಬಹುದು. ಅದನ್ನು ಯಾವತ್ತೂ ಹಾನಿ ಮಾಡೋದಕ್ಕೆ ಹೋಗಬಾರ್ದು, ನಿಧಾನವಾಗಿ ಹೊರಕ್ಕೆ ಬಿಡಬೇಕು. ಆರ್ಥಿಕ ವರ್ತನೆ ಉಳಿತಾಯ ಆಗುತ್ತೆ, ಒಂದು ಶಿ ಒಳ್ಳೆ ಶಿಕ್ಷಣ ಸಿಗುತ್ತೆ. ಇದೆಲ್ಲವೂ ಕೂಡ ಇದೆಲ್ಲ ದೃಢ ನಿಶ್ಚಯದಿಂದ ನಿಮಗೆ ಎಲ್ಲವೂ ಕೂಡ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಮಕರ ರಾಶಿಯವರು ಓಂ ನಮಃ ಶಿವಾಯ, ಜೈ ಶ್ರೀರಾಮ್ ಅಂತ ಅಥವಾ ನಿಮ್ಮ ಮನೆ ದೇವರು, ಕುಲದೇವರು ಏನಿದ್ದಾರೆ ಅವರ ಒಂದು ಹೆಸರನ್ನು ಕಮೆಂಟ್ ಮಾಡಿ. ಅವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲು ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.